ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತಸ ಗುರುಜಿ ಮಾಡುವ ನಮಸ್ಕಾರಗಳು. ಈ ದಿನ ನಾವು ಮಾಸಿಕ ಭವಿಷ್ಯ ಫೆಬ್ರವರಿ ತಿಂಗಳ ಎರಡು ಸಾವಿರದ ಇಪ್ಪತ್ತಾರರ ಬಗ್ಗೆ ದ್ವಾದಶ ರಾಶಿಗಳ ಸಂಪೂರ್ಣ, ಅಂದರೆ ಮೇಷರಾಶಿಯಿಂದ ಮೀನರಾಶಿಯವರೆಗೆ ಯಾವೆಲ್ಲ ಅನುಕೂಲತೆಗಳು, ಅನಾನುಕೂಲತೆಗಳು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಬರ್ತಕ್ಕಂತಹ ಒಂದಿಷ್ಟು ಪ್ರಮುಖ ದಿನಗಳಾಗಿರ್ಬೋದು, ಮತ್ತು ವಿಶೇಷ ಮತ್ತು ಗ್ರಹಗಳ ಸಂಚಾರ ಯಾವೆಲ್ಲ ರೀತಿ ನಡೀತಾ ಇದೆ ಅದೆಲ್ಲವನ್ನು ವಿವರಣೆಯೊಂದಿಗೆ ನೋಡಿಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚಿತವಾಗಿ ಈ ನಮ್ಮ SSP Jyothishyalaya ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಇನ್ನೂ ಹೆಚ್ಚಿನ ಆಧ್ಯಾತ್ಮಿಕ ವಿಷಯಗಳು ಮುಂದಿನ ದಿನಗಳಲ್ಲಿ ತಿಳಿಸಲಾಗುತ್ತೆ. ಮತ್ತು ವಿಶೇಷವಾಗಿ ಮುಂದೆ ಬರತಕ್ಕಂತಹ ಗ್ರಹಣ ಆಗಿರ್ಬೋದು ಮತ್ತು ಈ ತಿಂಗಳಲ್ಲಿ ಇನ್ನೂ ಯಾವುದಾದರೂ ಈ ಒಂದು ಗ್ರಹಗಳ ಒಂದು ಸಮ್ಮಿಲನದಿಂದ ಸಿಗುವಂತಹ ಫಲಗಳನ್ನು ಮುಂದಿನ ದಿನಗಳಲ್ಲಿ ತಿಳಿಸಿಕೊಡುವಂಥದ್ದಾಗುತ್ತೆ ಅಂತ ಹೇಳ್ತಾ ಬನ್ನಿ. ಹಾಗಾದರೆ ಗ್ರಹಗಳ ಸ್ಥಿತಿಗಳು ಮತ್ತು ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಇರತಕ್ಕಂತಹ ಒಂದಿಷ್ಟು ಪ್ರಮುಖ ಅಂಶಗಳು ಹಾಗೂ ದ್ವಾದಶ ರಾಶಿಗಳ ಭವಿಷ್ಯ ಅದೆಲ್ಲವನ್ನು ವಿವರವಾಗಿ ತಿಳಿದುಕೊಳ್ಳೋಣ ಬನ್ನಿ. ಇಲ್ಲಿ ಮೊದಲನೇದಾಗಿ ಈ ಒಂದು ಮಾಸಿಕ ಭವಿಷ್ಯ ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ ತಿಂಗಳಲ್ಲಿ ಬರ್ತಕ್ಕಂಥದ್ದು ಫೆಬ್ರವರಿ ಒಂದು, ಅಂದರೆ ಭಾನುವಾರ ಇದೆ. ಸೊ ತುಂಬ ವಿಶೇಷವಾಗಿ ಕೂಡಿಕೊಂಡಿರುತ್ತೆ. ಸೊ ಈ ದಿನ ನೋಡೋದಾದರೆ ಶನಿ ಮೀನರಾಶಿಯಲ್ಲಿದ್ದಾರೆ, ರಾಹು ಕುಂಭರಾಶಿಯಲ್ಲಿದ್ದಾರೆ. ಈ ನಾಲ್ಕು ಗ್ರಹಗಳು ಅಂದರೆ ನಿಮಗೆ ಶುಕ್ರ, ರವಿ, ಕುಜ, ಬುಧ ಒಟ್ಟಿಗೆ ಇದ್ದಾರೆ. ತದನಂತರ ಕೇತು ಸಿಂಹರಾಶಿಯಲ್ಲಿದ್ದಾರೆ, ಗುರು ಮಿಥುನ ರಾಶಿಯಲ್ಲಿದ್ದಾರೆ. ಇನ್ನು ಚಂದ್ರ ಬಂದುಬಿಟ್ಟು ನಿಮಗೆ ಕರ್ಕಾಟಕ ರಾಶಿಯಲ್ಲಿ ಈ ದಿನ ಇದ್ದಾರೆ, ಅಂದರೆ ಫೆಬ್ರವರಿ ಒಂದು. ಇನ್ನು ಅದ ನಂತರ ಏನಾಗುತ್ತೆ ಅಂದರೆ ಫೆಬ್ರವರಿ ಹದಿನಾಲ್ಕನೆಯ ತಾರೀಕು ಈ ಒಂದು ರಾಹು, ಬುಧ, ಶುಕ್ರ, ರವಿ, ಅಂದರೆ ನಿಮಗೆ ರವಿ, ಬುಧ, ಶುಕ್ರ ಈ ಕುಜ ಒಂದು ಬಿಟ್ಟು ಈ ಮೂರೂ ಗ್ರಹಗಳು ನಿಮಗೆ ಫೆಬ್ರವರಿ ಹದಿನಾಲ್ಕನೆಯ ತಾರೀಕು ಅಂದರೆ ಇಲ್ಲಿ ಇಲ್ಲಿಂದ ಇಲ್ಲಿಗೆ ಶಿಫ್ಟ್ ಆಗಿಬಿಡ್ತಾರೆ. ಅಂದರೆ ಇಲ್ಲಿ ನಾಲ್ಕು ಗ್ರಹಗಳು ಚತುರ್ಥಿ ಗ್ರಹ ಯೋಗ ಕೂಡಿ ಬರುವಂಥದ್ದಿದೆ. ಸೊ ಅದು ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡಲಾಗುತ್ತೆ. ಇಲ್ಲಿ ಏನಾಗುತ್ತೆ, ಈ ನಾಲ್ಕು ಗ್ರಹಗಳು ಅಂದರೆ ರಾಹು, ಬುಧ, ರಾಹು ಆಲ್ರೆಡಿ ಕುಂಭರಾಶಿಯಲ್ಲಿದ್ದಾರೆ, ಬುಧ, ಶುಕ್ರ, ರವಿ ಈ ಮೂರೂ ಗ್ರಹಗಳು ನಿಮಗೆ ಹದಿನಾಲ್ಕನೆಯ ತಾರೀಕು ಫೆಬ್ರವರಿಯಲ್ಲಿ ನಿಮಗೆ ಈ ಕುಂಭರಾಶಿಯಲ್ಲಿ ಕಾಣುವಂಥದ್ದಾಗತ್ತೆ. ಇನ್ನೂ ಒಂದು ವಿಶೇಷ ಏನಂದರೆ ಈ ವರ್ಷ ಈ ತಿಂಗಳಲ್ಲಿ ಅಂದರೆ ಈ ಫೆಬ್ರವರಿ ತಿಂಗಳಲ್ಲಿ ಸೂರ್ಯಗ್ರಹಣವು ಕೂಡ ಬರ್ತಾ ಇದೆ. ಬಟ್ ಅದು ಭಾರತದಲ್ಲಿ ಆಚರಣೆ ಇರೋದಿಲ್ಲ. ಅನುಷ್ಠಾನ ಮಾಡ್ಕೋಬಹುದು. ಅನುಷ್ಠಾನ ಅಂದರೆ ಏನಾದರೂ ನಿಮಗೆ ಗ್ರಹಗಳ ದೋಷಗಳಾಗಿರ್ಬೋದು, ಅಥವಾ ಅನಾರೋಗ್ಯದ ಸಮಸ್ಯೆಗಳಾಗಿರ್ಬೋದು, ಅಥವಾ ಏನಾದರೂ ಅನಾನುಕೂಲತೆಗಳು ಉಂಟಾಗ್ತಾ ಇದ್ದರೆ ಈ ಗ್ರಹಣ ಕಾಲದಲ್ಲಿ ಅದನ್ನು ನೀವು ಮಾಡ್ಕೊಳ್ಬೋದು, ಅಂದರೆ ಪರಿಹಾರಗಳನ್ನು ಮಾಡಿಕೊಳ್ಬೋದು. ಆಚರಣೆ ಇರೋದಿಲ್ಲ, ಯಾಕೆಂದರೆ ಭಾರತದಲ್ಲಿ ಗೋಚರಿಸುವುದೇ ಇಲ್ಲ ಅಂದಮೇಲೆ ಅದು ಆಚರಣೆ ಇರೋದು. ಬಟ್ ಅನುಷ್ಠಾನ ಮಾಡಿಕೊಂಡು ಆ ಒಂದು ಪರಿಹಾರಗಳನ್ನು ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡಲಾಗುತ್ತೆ. ಇನ್ನು ಪ್ರಮುಖವಾಗಿ ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಬರ್ತಕ್ಕಂತಹ ವಿಶೇಷ ದಿನಗಳಂತ ನೋಡೋದಾದರೆ, ಇವತ್ತು ಒಂದನೇ ತಾರೀಕು ನಿಮಗೆ ಹುಣ್ಣಿಮೆ ಇದೆ, ಮಾಘ ಹುಣ್ಣಿಮೆ ಅಂತ ಕರಿಬೋದು. ಇದು ಭರತ ಹುಣ್ಣಿಮೆ, ಮಾಘ ಹುಣ್ಣಿಮೆ. ಹುಣ್ಣಿಮೆಯ ಒಂದು ವಿಶೇಷತೆ ಏನಂದರೆ ಆ ದಿನ ಚಂದ್ರ ಪ್ರಕಾಶಮಾನವಾಗಿ ಕಾಣುವಂಥದ್ದಾಗತ್ತೆ. ಸತ್ಯನಾರಾಯಣ ಪೂಜೆ ಸೇವೆಯನ್ನು ಮಾಡಿಸುವಂಥದ್ದಾಗತ್ತೆ. ಸತ್ಯನಾರಾಯಣ ಪೂಜೆ ಎಲ್ಲೆಲ್ಲ ನಡೆಯುತ್ತೆ ಅಲ್ಲೆಲ್ಲ ಮನೆ ಆಗಿರ್ಬೋದು, ಆ ಒಂದು ಸ್ಥಳ ಆಗಿರ್ಬೋದು, ತುಂಬ ಅನ್ಯೋನ್ಯತೆಯಿಂದ ಇರುವಂಥದ್ದಾಗಿರ್ಬೋದು, ಆನಂದವಾಗಿರುವಂಥದ್ದಾಗಿರ್ಬೋದು. ಹಾಗಾಗಿ ಈ ಹುಣ್ಣಿಮೆಯ ದಿನ ನೀವು ಹೋಗುವಂಥ ದೇವಸ್ಥಾನಗಳಲ್ಲಿ ಸತ್ಯನಾರಾಯಣ ಪೂಜೆಯನ್ನು ಖಂಡಿತವಾಗಿ ಮಾಡುವಂಥದ್ದಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಇದೇ ತಿಂಗಳು ಅಂದರೆ ಫೆಬ್ರವರಿ ತಿಂಗಳಲ್ಲಿ ಹದಿಮೂರನೇ ತಾರೀಕು ಏಕಾದಶಿ ಇದೆ. ಅದರ ಹೆಸರು ವಿಜಯ ಏಕಾದಶಿ. ಅಂದರೆ ಹೆಸರೇ ಸೂಚಿಸುವಂತೆ ಇದೊಂದು ವಿಜಯ ಅಂದರೆ ವಿಕ್ಟರಿ. ಅಂದರೆ ಈ ಒಂದು ಏಕಾದಶಿ ಮಾಡಿದರೆ ನಿಮ್ಮಲ್ಲಿರ್ತಕ್ಕಂಥ ಒಂದು ಭಯ, ಅಡ್ಡಿ, ಆತಂಕ ಅಥವಾ ತಪ್ಪುಗಳನ್ನು ಏನಾದರೂ ಮಾಡಿದರೆ ಈ ದಿನ ಉಪವಾಸವಿದ್ದು ಬ್ರಾಹ್ಮಣರಿಗೆ ದವಸ ಧಾನ್ಯಗಳನ್ನು ದಾನವಾಗಿ ನೀಡಿದ್ದೇ ಆದಲ್ಲಿ ಈ ವಿಜಯ ಏಕಾದಶಿಯ ಫಲ ನಿಮಗೆ ಖಂಡಿತವಾಗಿ ಸಿಗುವಂಥದ್ದಾಗುತ್ತೆ. ಇನ್ನು ಈ ವರ್ಷದ ಒಂದು ಶಿವರಾತ್ರಿ ಮಹಾಶಿವರಾತ್ರಿ ಇದೇ ತಿಂಗಳು ಹದಿನೈದನೇ ತಾರೀಕು ಬಂದಿದೆ. ಅಂದರೆ ಫೆಬ್ರವರಿ ಹದಿನೈದನೇ ತಾರೀಕಿದೆ. ಇನ್ನು ಅಮಾವಾಸ್ಯೆ ಹದಿನೇಳನೇ ತಾರೀಕಿದೆ, ಫೆಬ್ರವರಿ ಹದಿನೇಳರಲ್ಲಿ ಅಮಾವಾಸ್ಯೆ ಇದೆ. ಇನ್ನು ಮತ್ತೆ ಇಪ್ಪತ್ತೇಳನೇ ತಾರೀಕು ಅಮಲಕಿ ಏಕಾದಶಿ ಅಂತ ಬರುತ್ತೆ. ಅಮಲಕಿ ಏಕಾದಶಿ, ಈ ಏಕಾದಶಿಯ ಮಹತ್ವ ನಿಮಗೆ ಮುಂದಿನ ದಿನಗಳಲ್ಲಿ ತಿಳಿಸಿಕೊಡಲಾಗುತ್ತೆ. ಸೊ ಈ ಎಲ್ಲ ಒಳಗೊಂಡಂತೆ ದ್ವಾದಶ ರಾಶಿಗಳ ಭವಿಷ್ಯ, ಅದಕ್ಕಾಗಿ ಕಾಯ್ತಾ ಇದ್ದೀರಾ ಸುಮಾರು ಜನರು. ಸೊ ಹಾಗಾಗಿ ತಡ ಮಾಡೋದು ಬೇಡ. ಒಂದೊಂದಾಗಿ ಮೇಷರಾಶಿಯಿಂದ ಮೀನರಾಶಿಯವರೆಗೂ ಯಾವೆಲ್ಲ ಫಲಗಳು ನಿಮಗೆ ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಇದೆ ಎಂಬುದನ್ನು ತಿಳಿದುಕೊಳ್ಳೋಣ. ದ್ವಾದಶ ರಾಶಿಗಳಲ್ಲಿ ಮೊದಲನೇ ರಾಶಿಯಾಗಿರತಕ್ಕಂತಹ ಮೇಷರಾಶಿ. ಈ ಮೇಷರಾಶಿಯವರಿಗೆ ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಸಿಗುವಂತಹ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ನೋಡೋಣ. ಇಲ್ಲಿ ಫೆಬ್ರವರಿಯಲ್ಲಿ ಮೇಷರಾಶಿಯವರಿಗೆ ವೃತ್ತಿ ಬದುಕಿನಲ್ಲಿ ಅಂದರೆ ಕೆಲಸ ಮಾಡತಕ್ಕಂತಹ ಜಾತಕರಿಗೆ ತುಂಬ ಅವಕಾಶಗಳು ಸಿಗುವಂಥದ್ದಾಗತ್ತೆ. ಅಂದರೆ ವೃತ್ತಿ ಬದುಕಿನಲ್ಲಿ ನೀವು ಕಂಪನಿಯಲ್ಲಾದರೂ ಕೆಲಸ ಮಾಡಿ, ಸರ್ಕಾರಿ ಕೆಲಸದಲ್ಲಾದರೂ ಇರಲಿ, ಡೈಲಿ ಬೇಸಸ್ಸಲ್ಲಾದರೂ ಇರಲಿ, ಅಥವಾ ನಿಮ್ಮದೇ ಆದಂಥ ಸಣ್ಣ ಪುಟ್ಟ ಸಂಘ ಸಂಸ್ಥೆಗಳಲ್ಲಾಗುವಂಥದ್ದಾಗಿರಲಿ, ಅಥವಾ ನಿಮ್ಮ ಒಂದು ಊರಿನಲ್ಲಿರ್ತಕ್ಕಂತಹ ಒಂದಿಷ್ಟು ಬೇರೆ ಬೇರೆಯ ಕಂಪನಿಗಳಲ್ಲಿ, ಈ ಗಾರ್ಮೆಂಟ್ಸ್ ಆಗಿರ್ಬೋದು, ಅಗರಬತ್ತಿ ಕಂಪ್ನಿಗಳಾಗಿರ್ಬೋದು, ಇಂಥಲ್ಲಿ ಎಲ್ಲೇ ಕೆಲಸ ನೀವು ಮಾಡ್ತಾರೆ ನಿಮಗೆ ಜವಾಬ್ದಾರಿ ಒಂದು ಜಾಸ್ತಿ ಆಗುತ್ತೆ, ಎರಡನೇದು ಅವಕಾಶಗಳು ಜಾಸ್ತಿ ಬರುವಂಥದ್ದಾಗತ್ತೆ, ಮೂರನೇದು ನಿಮ್ಮ ಬಗ್ಗೆ ಅತಿಯಾದ ನಂಬಿಕೆ ಪ್ರಾರಂಭ ಆಗತ್ತೆ. ಅಂದರೆ ಇಷ್ಟು ದಿನ ನಂಬಿಕೆ ಇಲ್ಲ ಅಂತಲ್ಲ, ಇತ್ತು, ಆದರೆ ಅಷ್ಟೊಂದು ಪ್ರಮಾಣದಲ್ಲಿ ಇರಲಿಲ್ಲ. ಈಗ ನಿಮಗೆ ನಂಬಿಕೆ ತುಂಬ ನಿಮಗೂ ಕಂಪನಿಗೂ ಅಟ್ಯಾಚ್ಮೆಂಟ್ ರೀತಿಯಲ್ಲಿ ಇರುತ್ತೆ. ನಿಮ್ಮ ಮಾತು ಸದಾ ಎಲ್ಲರೂ ತಲೆದೂಗಿಸುವಂಥದ್ದಾಗತ್ತೆ. ಯಾರು ಆರ್ಗ್ಯುಮೆಂಟ್ ಮಾಡಲಿಕ್ಕೆ ಹೋಗಲ್ಲ, ತುಂಬ ಸರಳವಾಗಿ ಒಪ್ಪಿಕೊಳ್ಳುವಂತಹ ಒಂದಿಷ್ಟು ವಿಷಯಗಳು ಈ ಒಂದು ತಿಂಗಳಲ್ಲಿ ನಡೆಯುವಂಥದ್ದಾಗತ್ತೆ. ಇದು ಒಂದು. ಎರಡನೇದು, ವ್ಯಾಪಾರಸ್ಥರಿಗೆ ಈ ಒಂದು ತಿಂಗಳಲ್ಲಿ ಫೆಬ್ರವರಿ ಹದಿನೈದು ಅಂದರೆ ಅಮಾವಾಸ್ಯೆಗಿಂತ ಮುಂಚೆವಾಗಿ, ಅಂದರೆ ಒಂದರಿಂದ ಹದಿನೈದರವರೆಗೂ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಒಂದು ಬೇಡಿಕೆ ಅನುಗುಣವಾಗಿ ವ್ಯಾಪಾರ ಆಗುವಂಥದ್ದಾಗುತ್ತೆ, ಅಥವಾ ನಿಮ್ಮದೇ ಆದಂಥ ಕೆಲವು ಕಟ್ಟುಪಾಡುಗಳ ಯೋಜನೆಗಳೊಂದಿಗೆ ದ್ವಿಗುಣವಾಗುತ್ತೆ. ಇನ್ನು ಅಮಾವಾಸ್ಯೆ ಕಳೆದ ನಂತರ ಅಂದರೆ ಹದಿನೇಳನೇ ತಾರೀಕು ನಂತರ ಏನಾಗುತ್ತೆ, ಸ್ವಲ್ಪ ಆದಾಯದಲ್ಲಿ ಕುಂಠಿತಗೊಳ್ಳುತ್ತೆ. ಮತ್ತು ಇದರಿಂದ ಸ್ವಲ್ಪ ಏನಾಗುತ್ತೆ ಅಂದರೆ ಫೈನಾನ್ಸಿಯಲ್ಲಿ ಟೆನ್ಷನ್ ಆಗುತ್ತೆ. ಯಾರಿಗೆ? ಬಿಸ್ನೆಸ್ ಇರೋರಿಗೆ. ಹದಿನೇಳರ ನಂತರ ಹದಿನೈದರವರೆಗೂ ಚೆನ್ನಾಗಿರುತ್ತೆ. ಅಮಾವಾಸ್ಯೆ ಕಳೆದ ನಂತರ ಇದಕ್ಕಿದ್ದಂಗೆ ಸ್ವಲ್ಪ ಬಿಸ್ನೆಸ್ ಡೌನ್ ಆಗುವಂಥದ್ದಾಗುತ್ತೆ. ಇದರಿಂದ ಸ್ವಲ್ಪ ಪ್ರೆಷರು, ಟೆನ್ಷನ್ನು ಬರುವಂಥದ್ದಾಗುತ್ತೆ ವ್ಯಾಪಾರಸ್ಥರಿಗೆ. ಇನ್ನು ಇದರಲ್ಲಿ ಶಿಕ್ಷಣ ಅಂದರೆ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಹೇಳೋದಾದರೆ ಸ್ವಲ್ಪ ಯಾಕೋ ನಿಮ್ಮಲ್ಲಿ ಮುಂಗೋಪಿ, ಸಿಡುಕುತನ, ಕೋಪ, ತಾಪ, ವ್ಯಾಘ್ರ ರೂಪದಲ್ಲಿ ತಿಳಿಸುವಂಥದ್ದಾಗುತ್ತೆ. ಅಂದರೆ ವ್ಯಾಘ್ರ ಅಂದರೆ ಕೋಪದಲ್ಲಿ, ಅಂದರೆ ವಿದ್ಯಾರ್ಥಿಗಳಿಗೆ ಏನಾದರೂ ನೀವು ಬುದ್ಧಿವಾದ ಹೇಳಿಕೋದ್ರೆ ಮೇಷರಾಶಿಯವರಿಗೆ, ವಿಶೇಷವಾಗಿ ಮೇಷರಾಶಿಯ ಜಾತಕರಿಗೆ, ಅದರಲ್ಲೂ ಗಂಡು ಮಕ್ಕಳಿಗೆ ಏನಾದರೂ ಅಥವಾ ಹೆಣ್ಣು ಮಕ್ಕಳಿಗೆ ಹೇಗಾದರೂ ತಿಳ್ಕೊಳ್ಳಿ, ಏನಾದರೂ ಸ್ವಲ್ಪ ಬುದ್ಧಿವಾದ, ಬೆಳಗ್ಗೆ ಎದ್ದು ಓದು ಅಥವಾ ಸಾಯಂಕಾಲ ಸ್ವಲ್ಪ ಬೇಗ ನೀನು ಮನೆಗೆ ಬಂದು ಓದು, ಹೋಮ್ವರ್ಕ್ ಮಾಡು ಅಂತ ಹೇಳುದ್ದೇ ಆದಲ್ಲಿ ಕೋಪ, ಏನು ನಾನು ಬರೀ ಇದರಿಂದ ಕೆಲಸನ, ಬೇರೆ ಕೆಲಸ ಇಲ್ವ, ಹಾಗೆ ಹೀಗೆ ಏನು ನಮಗೆ ತೋಚೋದಿಲ್ಲ ಆ ಒಂದು ಮಾತುಗಳು ಕೂಡ. ಅಂಥ ಮಾತುಗಳು ಈ ಒಂದು ತಿಂಗಳಲ್ಲಿ ಆ ಮಕ್ಕಳು ಅಥವಾ ಆ ವಿದ್ಯಾರ್ಥಿಗಳು ಆಡುವಂಥವ್ರು ಆಗ್ತಾರೆ. ಅಂದರೆ ಎದುರು ಮಾತಾಡುವುದು ಜಾಸ್ತಿ ಆಗುತ್ತೆ ಈ ಮೇಷರಾಶಿಯ ವಿದ್ಯಾರ್ಥಿಗಳು. ಅದು ಸಣ್ಣ ವಿದ್ಯಾರ್ಥಿಗಳು ಅಂದರೆ ಪ್ರೈಮರಿ ಆಗಿರ್ಬೋದು, ಹೈಸ್ಕೂಲ್ ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು, ಅಥವಾ ಇನ್ನಿತರ ಇಂಜಿನಿಯರಿಂಗ್ ಕೋರ್ಸ್ ಆಗಿರ್ಬೋದು, ಯಾರೇ ಇರಲಿ, ಯಾರು ವಿದ್ಯಾರ್ಥಿಗಳು ಸ್ಟೂಡೆಂಟ್ಸ್ ಅಂತಿರೋ ಅವರಲ್ಲಿ ಕೋಪ ವಿಪರೀತಿ ಬರುವಂಥದ್ದಾಗುತ್ತೆ. ಯಾರ ಮಾತನ್ನು ಅವರು ಕೇಳುವಂಥ ಸ್ಟೇಜಲ್ಲಿ ಇರೋದಿಲ್ಲ. ಅಂದರೆ ಅಹಂ ತುಂಬ ಬೆಳೆದ್ಕೊಂಡು ಬಿಟ್ಟಿರುತ್ತೆ. ಅಂದರೆ ನಾನೇ ಶ್ರೇಷ್ಠ, ನಾ ಓದಿರೋದೇ ಪಾಠ, ನಾ ಓದಿರೋದೇ ಸ ಕರೆಕ್ಟು ಅನ್ನೋ ಒಂದು ದೃಢತೆಗೆ ಬಂದುಬಿಟ್ಟಿರ್ತಾರೆ. ಇದರಿಂದ ಸ್ವಲ್ಪ ಏನಾಗುತ್ತೆ, ಇವರಿಗೆ ಈ ರಿಲೇಷನ್ಶಿಪ್ಪಲ್ಲಿ ಕಟ್ ಆಫ್ ಆಗುತ್ತೆ. ಅಂದರೆ ಯಾರಾದರೂ ಸ್ನೇಹಿತರು, ಮನೆಯ ಸಂಬಂಧಿಕರು ಅಥವಾ ಆತ್ಮೀಯರು ಇವ್ರನ್ನ ದೂರ ಸರಿಯುವಂಥದ್ದಾಗುತ್ತೆ. ಅಂದರೆ ಈ ಕೋಪಿಷ್ಟನ್ನು ತೊಗೊಂಡು ನಾನೇನು ಮಾಡಲಿ ಅನ್ನೋ ಒಂದು ಹಂತಕ್ಕೂ ಬರ್ಬೋದು. ಇದು ಒಂದಿದೆ. ಇನ್ನು ನಿಮಗೆ ಆದಾಯದಲ್ಲಿ ಸ್ಥಿರತೆ, ಅಂದರೆ ಈ ಈ ಒಂದು ತಿಂಗಳಲ್ಲಿ ಆದಾಯದಲ್ಲಿ ನೀವು ಎಷ್ಟು ಕ್ರೋಢೀಕರಣ ಮಾಡಿದ್ರೂ ಎಂಡ್ ಆಫ್ the day, ಅಂದರೆ ಇವತ್ತು ಬಂದಿರತಕ್ಕಂಥ ಆದಾಯ ಎಷ್ಟು ಅಂತ ನೀವು ಒಂದು ಪಟ್ಟಿ ಮಾಡೋದರಲ್ಲಿ ಆ ದುಡ್ಡೆಲ್ಲ ಮಂಜಿನಂತೆ ಕರಗೋಗ್ಬಿಟ್ಟಿರುತ್ತೆ. ಅಂದರೆ ಇಲ್ಲಿ ಶನಿಯ ಪ್ರಭಾವ ಖರ್ಚುಗಳಿಗೆ ಜಾಸ್ತಿ ಪ್ರೋತ್ಸಾಹ ಕೊಡುವಂಥದ್ದಾಗುತ್ತೆ. ಸಣ್ಣ ಪುಟ್ಟ ಖರ್ಚು ಹತ್ತು ರೂಪಾಯಿ ಆಗುವಂಥ ಖರ್ಚಲ್ಲಿ ನೂರು ರೂಪಾಯಿ ಖರ್ಚು ಕೂಡ ನೀವು ಮಾಡುವಂಥ ಅವಕಾಶ ಅಥವಾ ಪರಿಸ್ಥಿತಿ ಬರುವಂಥದ್ದಾಗುತ್ತೆ. ಅಂದರೆ ಬೇರೆಯವರಿಗೆಲ್ಲ ಹತ್ತು ರೂಪಾಯಿ ಅಥವಾ ನಿಮಗೂ ಹೋದ ವಾರ ಹತ್ತು ರೂಪಾಯಿ ಆಗಿದೆ, ಬಟ್ ಈ ವಾರ ಅಥವಾ ಈ ತಿಂಗಳು ಏನಾಗೋಗ್ಬಿಡುತ್ತೆ, ಆ ಹತ್ತು ರೂಪಾಯಿ ಬದಲು ನೂರು ರೂಪಾಯಿ ಖರ್ಚು ಮಾಡಬೇಕಾಗತ್ತೆ. ಅಂದರೆ ತೊಂಬತ್ತು ರೂಪಾಯಿ ಎಕ್ಸ್ಟ್ರಾಗೆ ನೀವು ಸ್ಪೆಂಡ್ ಮಾಡಲೇಬೇಕು, ಅನಿವಾರ್ಯತೆ ಅಂತ ಇಲ್ಲಿ ಬಂದಿದೆ. ಅಂದರೆ ಅದರ ಪರಿಣಾಮ ನಿಮಗೆ ಬೇರೆದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕಾಗಲ್ಲ ಅಥವಾ ಬೇರೆದೇ ಒಂದು ಇದು ಖರ್ಚುಗಳಿಗೆ ನೀವು ಏನೂ ಮಾಡಲಿಕ್ಕಾಗೋದಿಲ್ಲ. ಅಂದರೆ ಖರ್ಚುಗಳು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬರುವಂಥದ್ದಾಗತ್ತೆ ಒಟ್ಟಿನಲ್ಲಿ ಅಷ್ಟೇ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಖರ್ಚುಗಳು ನಿಮಗೆ ದೊಡ್ಡ ಗಾತ್ರದಲ್ಲಿ ಅನ್ಎಕ್ಸ್ಪೆಕ್ಟೆಡ್, ನೀವು ಎಕ್ಸ್ಪೆಕ್ಟ್ ಮಾಡಿರಲ್ಲ ಆ ಖರ್ಚು, ಅಂಥ ಖರ್ಚುಗಳು ಶನಿ ದೇವರು ನಿಮಗೆ ಈ ತಿಂಗಳಲ್ಲಿ ಕೊಡುವಂಥದ್ದಾಗುತ್ತೆ. ಇನ್ನು ಆರೋಗ್ಯ ವಿಷಯಕ್ಕೆ ಬರೋದಾದರೆ ಮೇಷರಾಶಿಯವರಿಗೆ ಆರೋಗ್ಯದಲ್ಲಿ ಹದಿನೈದರವರೆಗೂ ತುಂಬ ಚೆನ್ನಾಗಿರುವಂಥದ್ದಾಗತ್ತೆ. ಹದಿನೈದರ ನಂತರ ಅಂದರೆ ಅಮಾಸಿ ಕಳೆದ ನಂತರ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಉಂಟಾಗುತ್ತೆ, ಸ್ವಲ್ಪ ಮನಸ್ಸಿಗೆ ಟೆನ್ಷನ್ನು ಪ್ರೆಷರು ಬರುವಂಥದ್ದಾಗುತ್ತೆ. ಮತ್ತು ಕೆಲವೊಂದು ರಿಲೇಷನ್ಶಿಪ್ಪಲ್ಲಿ ಅದಲು ಬದಲು ಅಥವಾ ಈ ಬಿರುಕುತನ ಅಥವಾ ಏನಂತೀರ ಬೇಡದೇ ಇರುವ ಒಂದಿಷ್ಟು ವಿಷಯಗಳನ್ನು ನೀವು ಚರ್ಚೆ ಮಾಡೋದರಿಂದ ಸಂಬಂಧಗಳು ದೂರವಾಗುತ್ತೆ. ಕೆಲವು ಬೇಡದೇ ಇರುವ ಅನಾವಶ್ಯಕ ಚರ್ಚೆಗಳನ್ನು ನೀವು ಹದಿನೈದರ ನಂತರ ಮಾಡುವಂಥದ್ದಾಗುತ್ತೆ. ಅಂದರೆ ಅಮಾಸಿ ಕಳೆದ ನಂತರ ಯಾವ ವ್ಯಕ್ತಿ ಹತ್ರ ನಾವು ಏನು ಮಾತಾಡಬೇಕೆಂಬುದು ಊಹೆನೂ ಕೂಡ ನೀವು ಮಾಡೋದಿಲ್ಲ, ಪ್ಲ್ಯಾನಿಂಗು ಇರೋದಿಲ್ಲ, ಅಥವಾ ಸಭ್ಯತೆ ಎಂಬುದನ್ನು ಕೂಡ ಕಡಿಮೆ ಆಗುತ್ತೆ ಅಮಾಸಿ ಕಳೆದ ನಂತರ ಅಂತಲೇ ಹೇಳ್ಬೋದು. ಇನ್ನು ನಿಮಗೆ ಕೌಟುಂಬಿಕ ಜೀವನದ ವಿಷಯಕ್ಕೆ ಬರೋದಾದರೆ ಮನೆಯಲ್ಲಿರ್ತಕ್ಕಂಥ ಹಿರಿಯ ಸಹೋದರ ಸಹೋದರಿ ಯಾರೇ ಆಗಿದ್ದಿರಲಿ ಅಥವಾ ಬಂಧು ಬಳಗದವರಾಗಿರಲಿ, ನಿಮಗೆ ಸಪೋರ್ಟು ತುಂಬ ಚೆನ್ನಾಗಿ ಸಿಗುತ್ತೆ ಮನೆಯಲ್ಲಿ. ಹೊರಗಡೆ ಏನಾಗುತ್ತೆ, ನಿಮ್ಮ ಹಿತೈಷಿಗಳಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ನಿಮ್ಮಿಂದ ಸ್ವಲ್ಪ ದೂರ ಆಗ್ತಾರೆ. ಮನೆಯವರು ಹತ್ತಿರ ಆಗ್ತಾರೆ, ಹೊರಗಿನವರು ದೂರ ಆಗ್ತಾರೆ. ಯಾಕೆಂದರೆ ನಿಮ್ಮ ಸಿಡುಕುತನ, ನಿಮ್ಮ ಒಂದು ಕೋಪ, ನಿಮ್ಮ ಒಂದು ತಾಪ ಅವರಿಗೆ ಸಹಿಸ್ಕೊಳ್ಳಲಾಗೋದಿಲ್ಲ. ಅಂದರೆ ಈಗ ಒಂದು ಎರಡು ಸತ ಓಕೆ, ಪ್ರತಿದಿನ ಅಥವಾ ಪ್ರತಿ ವಾರ ಇದೇ ರಿಪೀಟ್ ನೀವು ಮಾಡ್ತಾ ಇದ್ದರೆ ಅವರಿಗೆ ಅದು ಶೋಭಿತವಾಗೋದಿಲ್ಲ. ಇದರಿಂದ ಏನಾಗೋಗ್ಬಿಡುತ್ತೆ, ಅವರಿಗೆ ಒಂಥರ ಬೇಜಾರಾಗಿ ನಿಮ್ಮ ನೀವು ಬರ್ತಾ ಇದ್ದರೆ ಅವರು ದೂರ ಸರಿದು ಬಿಡ್ತಾರೆ. ಸೊ ಇಲ್ಲಿ ನಿಮ್ಮ ಒಂದು ಸಂಬಂಧಗಳು ಒಂದು ಸ್ವಲ್ಪ ಬಿರುಕು ಬೀಳುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ನಿಮಗೆ ಅನ್ಎಕ್ಸ್ಪೆಕ್ಟೆಡ್ ಖರ್ಚಿನ ಜೊತೆಗೆ ಸ್ವಲ್ಪ ಅನಾರೋಗ್ಯದ ಸಮಸ್ಯೆ ಕಾಡುವಂಥದ್ದಾಗತ್ತೆ ಈ ಒಂದು ತಿಂಗಳಲ್ಲಿ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ವಿಷಯಕ್ಕೆ ಅನುಗುಣವಾಗಿ ಈ ಒಂದು ತಿಂಗಳಲ್ಲಿ, ಫೆಬ್ರವರಿ ತಿಂಗಳಲ್ಲಿ ನಿಮಗೆ ಅಂದರೆ ಈ ಒಂದು ಫೆಬ್ರವರಿ ಮಾಸದಲ್ಲಿ ನಿಮಗೆ ಯೋಗ ಅಂತ ಕೂಡಿ ಬರುವಂಥದ್ದಾದರೆ ನಿಮಗೆ ತುಂಬ ಅನುಕೂಲತೆ ಅಂತ ನೋಡೋದಾದರೆ ನಿಮಗೆ ಆತ್ಮವಿಶ್ವಾಸ ಒಂದು ಜಾಸ್ತಿ ಆಗುತ್ತೆ, ಮತ್ತು ಧೈರ್ಯ, ಈ ಆತ್ಮವಿಶ್ವಾಸ ಧೈರ್ಯ ಇವೆರಡೂ ಜಾಸ್ತಿ ಆಗುತ್ತೆ. ಇದು ಒಂಥರ ನಿಮಗೆ ಒಂದು ರೀತಿಯಲ್ಲಿ ಕೆಲಸ ಮಾಡಲು ಉತ್ಸಾಹ ಆಗ್ಬೋದು, ಅಥವಾ ಬೇ ಬೇರೆ ಬೇರೆ ವಿಷಯಗಳಲ್ಲಿ ಆಸಕ್ತಿಯನ್ನು ಹೊರಿಸ್ಬೋದು. ಇನ್ನು ಈ ತಿಂಗಳಲ್ಲಿ ವಿಶೇಷವಾಗಿ ಒಂದು ಯೋಗ ನಿಮಗೆ ಕೂಡಿ ಬರುವಂಥದ್ದಾಗತ್ತೆ. ಅದು ಏನಂದರೆ ಮನೆಗೆ ಹೊಸ ಒಂದು ವಸ್ತು ಬಂದು ಸೇರ್ಕೋಬೋದು, ಬೆಲೆ ಬಾಳುವ ವಸ್ತು ಮನೆಗೆ. ಅದು ನಿಮಗೆ ಟಿ ವಿ ಆಗಿರ್ಬೋದು, ಫ್ರಿಡ್ಜ್ ಆಗಿರ್ಬೋದು, ಅಥವಾ ಈ ಪೀಠೋಪಕರಣಗಳಾಗಿರ್ಬೋದು, ಅಥವಾ ಇನ್ನಿತರ ಯಾವುದಾದ್ರೂ ಬೆಲೆ ಬಾಳುವ ಮೊಬೈಲ್ ಆಗಿರ್ಬೋದು, ಯಾವುದೋ ಒಂದು ವಸ್ತು ನಿಮ್ಮ ಮನೆಗೆ ಬಂದು ಸೇರುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಸ್ವಲ್ಪ ಆದಾಯದ ಮೂಲ ಹದಿನೈದರವರೆಗೂ ತುಂಬ ಚೆನ್ನಾಗಿರ್ತಾ ಇರೋದ್ರಿಂದ ಈ ಐಟಮ್ ಬಂದು ಸೇರುವಂಥದ್ದಾಗತ್ತೆ. ಮತ್ತು ಸಣ್ಣ ಪುಟ್ಟ ಸಾಲಗಳನ್ನು ತೀರಿಸುವಂಥದ್ದಾಗತ್ತೆ ಹದಿನೈದರ ಒಳಗಾಗಿ. ಹದಿನೈದರ ನಂತರ ಸ್ವಲ್ಪ ಡೌನ್ ಇದ್ದೇ ಇದೆ, ಫೈನಾನ್ಸ್ ವಿಷಯದಲ್ಲಾಗಿರ್ಬೋದು, ಇನ್ನಿತರ ವಿಷಯದಲ್ಲೂ ಆಗಿರ್ಬೋದು. ಅಂದರೆ ಅಮಾಸೆ ಕಳೆದ ನಂತರ ನಿಮಗೆ ಶನಿಯ ಪ್ರಭಾವ ಸ್ವಲ್ಪ ಜಾಸ್ತಿ ಆಗುತ್ತೆ. ಮತ್ತು ಸೂರ್ಯಗ್ರಹಣ ಅಂದರೆ ನಮ್ಮ ಭಾರತದಲ್ಲಿ ಗೋಚರಿಸೋದಿಲ್ಲ, ಕೆಲವು ಪ್ರ ದೇಶಗಳಲ್ಲಿ ಗೋಚರಿಸ್ತಾ ಇದೆ. ಬಟ್ ಪರಿಣಾಮ ಗ್ರಹಗಳ ಮೇಲೆ ಆಗ್ತಾ ಇರೋದ್ರಿಂದ ಈ ಮೇಷರಾಶಿಯವರಿಗೂ ಸ್ವಲ್ಪ ಪರಿಣಾಮ ಹದಿನೇಳರ ನಂತರ ಸ್ವಲ್ಪ ಕುಂಠಿತಗೊಂಡುಬಿಡುತ್ತೆ. ಅಂದರೆ ಇದಕ್ಕಿದ್ದಂಗೆ ನೀವು ಹದಿನೈದರವರೆಗೂ ಒಂದು ಜೋಶಲ್ಲಿದ್ದರೆ ಹದಿನಾರರ ನಂತರ ಕ್ರಮೇಣ ಕಡಿಮೆ ಆಗ್ತಾ ಬಂದು ಹದಿನೇಳರ ಅಮಾವಾಸ್ಯೆ ಕಳೆದ ನಂತರ ಏನಾಗ್ಬಿಡುತ್ತೆ, ಇದಕ್ಕಿದ್ದಂಗೆ ಎಲ್ಲವೂ ಒಂಥರ ಶೇರ್ ಬಿದ್ದಾಗ ಎಷ್ಟು ತಲೆ ಮೇಲೆ ಹೊತ್ಕೊಂಡ ಹಾಗೆ ನಿಮಗೆ ಭಾರ ಅನ್ನಿಸ್ಬಿಡುತ್ತೆ, ಪ್ರತಿ ಕೆಲಸವೂ ಭಾರ. ಆ ರೀತಿಯೆಲ್ಲ ಮುಂದಿನ ದಿನಗಳಲ್ಲಿ ಕಾಣುವಂಥದ್ದಾಗುತ್ತೆ ಅಂತ ಹೇಳಿ ಇದಾಗಿತ್ತು ಫೆಬ್ರವರಿ ತಿಂಗಳ ಮೇಷರಾಶಿಯವರ ಭವಿಷ್ಯ. ಇನ್ನು ಪರಿಹಾರ ವಿಷಯಕ್ಕೆ ಬರೋದಾದರೆ ಮಂಗಳವಾರ ದಿನ, ಯಾಕೆಂದರೆ ನಿಮ್ಮ ಒಂದು ರಾಶಿ ಅಧಿಪತಿ ಕುಜ, ಈ ಕುಜ ಇರೋದರಿಂದ ಮಂಗಳವಾರ ದಿನ ಗಣೇಶ ದೇವರಿಗೆ ಗರಿಕೆಯನ್ನು ಸಮರ್ಪಣೆ ಮಾಡಿ ಹಾಗೂ ಗಣೇಶ ಪಂಚರತ್ನ ಸ್ತೋತ್ರವನ್ನು ಪಠಣೆ ಮಾಡಿ, ಬಿಡಬೇಡಿ, ನಿತ್ಯ ಪಠಣೆ ಮಾಡಿ. ಮಂಗಳವಾರ ಗಣೇಶ ದೇವರಿಗೆ ಗರಿಕೆಯನ್ನು ಸಮರ್ಪಣೆ ಮಾಡಿ, ಅಷ್ಟೇ ಸಾಕು. ಈ ಫೆಬ್ರವರಿ ತಿಂಗಳಲ್ಲಿ ಎಷ್ಟು ಮಂಗಳವಾರಗಳು ಬರುತ್ತೆ ಅಷ್ಟು ಮಂಗಳವಾರ ನಿಮ್ಮ ಮನೆಯ ಹತ್ತಿರದಲ್ಲಿರ್ತಕ್ಕಂಥ ದೇವಸ್ಥಾನಕ್ಕೆ ಹೋಗಿ ಈ ಗರಿಕೆಯನ್ನು ಸಮರ್ಪಣೆ ಮಾಡಿ, ಇದು ಒಳ್ಳೆಯದು. ಇನ್ನು ಎರಡನೇದ್ದು ಏನು ಮಾಡಬೇಕು, ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಬಿಡದೆ ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡೂ ಟೈಮು ನೀವು ಪಠಣೆ ಮಾಡಿ. ಇದರಿಂದ ಏನಾಗುತ್ತೆ ಅಂದರೆ ನಿಮ್ಮಲ್ಲಿರ್ತಕ್ಕಂಥ ದೇಹದ ಆಯಾಸು, ಮನಸ್ಸಿನ ಆಯಾಸು, ದೈಹಿಕ ಆಯಾಸು, ಮತ್ತು ಒಂಥರ ಏನೋ ಬಾಡಿ ಫಿಟ್ ಇಲ್ಲದೆ ಇರೋದು ಬಾಡಿ ಫಿಟ್ ಮಾಡಲಾಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಒಂಥರ ಎನರ್ಜಿಯಾಗಿ ಯಾವಾಗಲೂ ಸದಾ ಇರ್ತೀರ. ಇನ್ನು ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನ ಅನ್ನದಾನ ಮಾಡಿ. ಇದರಿಂದ ನಿಮಗೆ ಇರ್ತಕ್ಕಂಥ ಅಡೆತಡೆಗಳು ದೂರವಾಗತ್ತೆ ಅಂತಲೇ ಹೇಳ್ಬೋದು. ಇದು ಪರಿಹಾರಗಳು ಮೇಷರಾಶಿಯವರಿಗೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಮಾತ್ರ ಶೇರ್ ಮಾಡಿ ಹಾಗೂ ಕಮೆಂಟ್ಸ್ನಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ ಅಂತಲೇ ಹೇಳ್ಬೋದು. ಇನ್ನು ಯಾರೆಲ್ಲ S S P Jyothishyalaya ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ದಿನ ಇನ್ನೂ ಹೆಚ್ಚಿನ ಆಧ್ಯಾತ್ಮಿಕ ವಿಷಯಗಳನ್ನು ನಿಮಗೆ ತಿಳಿಸಿಕೊಡಲಿದ್ದೇವೆ ಅಂತ ಹೇಳ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ವಿ. ಮತ್ತೆ ಮುಂದಿನ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.